ಇದೆ, ಹಂಗಾಗಿ 2 ನಿಮಿಷ ಮಾತಾಡಿ ಮುಗಿಸ್ತೀನಿ. ನಮ್ಮ ಕರೆಗೆ ಓಗೊಟ್ಟು ಸ್ವಾಮೀಜಿಗಳು ಇಬ್ಬರು ಬಂದಿದ್ದಾರೆ. ನಿಜವಾಗ್ಲೂ ನಮ್ಗೆ ಬಹಳ ಸಂತೋಷ ಆಗಿದೆ. And this is an auspicious day. ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ವೇದಿಕೆದವರು. ನಮ್ಗೆಲ್ಲರಿಗೂ ಸ್ವಾಗತ. ಲಾಲು ಸರ್, ಕನ್ಗಲ್ ಸರ್ ಯಾವಾಗಲೂ ಅವರೇ ಮಾತಾಡೋದು 45 ಮಿನಿಟ್ಸ್ ಅಂದ್ರೆ ಅವ್ರು ಮತ್ತೆ 20 ನಿಮಿಷ ಮಾತಾಡಿನೇ ನಿಲ್ಲಿಸ್ತಾರೆ. You are given priority. ಯಾಕಂದ್ರೆ ಯಾರು ಮಾತಾಡೋದಿಲ್ಲ, ನೀವೇ ಮಾತಾಡೋ ಅಂತ ಹೇಳಿದ್ರು ನೀವು 20 ಮಿನಿಟ್ಸ್ ತನಕ ಮುಗಿಸ್ತಿದ್ದೀರ. ನೆಕ್ಸ್ಟ್ ಟೈಮ್ ಫುಲ್ ಮಾತಾಡ್ರಿ ಸರ್, 45 ಮಿನಿಟ್ಸ್. ನೆಕ್ಸ್ಟ್ ಟೈಮ್ ಬಂದೇ ಬರ್ತೀರಿ ನಮ್ಮೂರಿಗೆ. ಮೊನ್ನೆ ಒಂದು ಪೇಪರ್ನಲ್ಲಿ ಓದ್ತಾ ಇದ್ದೆ, ಬೋಧಿ ವೃಕ್ಷದಲ್ಲಿ ಒಂದು ಹುಡುಗ ಒಬ್ಬ ಗುರು ಹತ್ರ ಹೋಗ್ತಾನಂತೆ ದೇವ್ರನ್ನ ಹುಡುಕಾಕಿ. ಆ ಗುರು ಏನ್ ಮಾಡ್ತಾನೆ, ಆ ಬಾಪ ಏನ್ ಬಂದಿದೆಯಲ್ಲ ಅಂತಾನೆ. ಆ ಹುಡುಗ ಅಂತ ನನಗೆ ದೇವ್ರನ್ನ ತೋರ್ಸು ಅಂತ ಹೇಳ್ತಾನೆ. ದೇವ್ರನ್ನ ತೋರ್ಸು ಅಂತ ಹೇಳಿದಾಗ, ನೀವು ದೇವ್ರು ನೋಡ್ಬೇಕಂದ್ರೆ ಇಷ್ಟಪಟ್ಟು ಬಂದಿದ್ಯಾ, ಬಾ ಇಲ್ಲಿ ಅಂತೇಳಿ ಅಲ್ಲೊಂದು ನದಿ ಇರುತ್ತೆ ಸಣ್ಣದು, ಸ್ವಲ್ಪ ನೀರು ಹೋಗ್ತಾ ಇರುತ್ತೆ. ಆ ಹುಡುಗನ್ ತಗೊಂಡು ಕುತ್ತಿಗೆ ಹಿಡಿದು ನೀರನ್ನ ಮುಳುಗಿಸ್ಬಿಡ್ತಾರೆ. ಒಂದು 30 ಸೆಕೆಂಡ್ಸ್ 1 ಮಿನಿಟ್ ಆಗುತ್ತೆ, ಅವ್ನು ಒದ್ದಾಡ್ತಿರ್ತಾನೆ, ಮತ್ತೆ ಎಬ್ಬಿಸ್ತಾನೆ. ಯಾಕೋ ಏನಾಯ್ತು ನಿನಗೆ ಅಂತ. ಏ ಏನ್ರಿ ಸಹಾಯ ಮಾಡ್ತಿರಲ್ಲ ನೀವೆಂತ ಗುರುಗಳು ಅಂತ. ನಿನಗೆ ಒಳಗೆ ಮುಳುಗಿದ್ದೆಲ್ಲ, ನಿನಗೇನು ಅವಶ್ಯಕತೆ ಬಿತ್ತು ಅಂತ ಕೇಳ್ತಾರೆ. ನನಗೆ ಗಾಳಿ ಬೇಕಾಗಿತ್ತು ಅಂತ. ಹೌದಾ? ನೋಡು, ನಿನಗೆ ಗಾಳಿಯ ಅವಶ್ಯಕತೆ ಎಷ್ಟು ಬಿದ್ದಿದೆ, ಭಗವಂತನ ಅವಶ್ಯಕತೆ ನಿನಗೆ ಯಾವಾಗ ಬೀಳುತ್ತಲ್ಲ ಅವಾಗ ನನ್ನ ಹತ್ರ ಬಂದು ಭೇಟಿಯಾಗ ನೀನು, ಅವಾಗ ನಾನು ಭಗವಂತನ ತೋರಿಸ್ತೀನಿ ನಿನಗೆ ಅಂತ ಹೇಳ್ತಾರೆ. ಇದರ ಅರ್ಥ ಏನಂತಂದ್ರೆ, ನಮ್ಮ ಗಾಳಿಯ ಅವಶ್ಯಕತೆ, ಗಾಳಿ ಯಾರು ನೋಡಕ್ ಸಾಧ್ಯನೇ ಇಲ್ಲ. That is ನಿರಾಕಾರ, indefinable. Same thing, ಭಗವಂತನು ಕೂಡ ಯಾರು ನೋಡಕ್ಕೆ ಸಾಧ್ಯನೇ ಇಲ್ಲ, ಅವನು ನಿರಾಕಾರನೇ. ಎಲ್ಲ ಇಲ್ಲಿನೂ ಇದ್ದಾನೆ, ಯಾರೋ ಯಾವ ರೂಪದಲ್ಲಿ ಬಂದಿದ್ರು ಯಾರೋ ಕೇಳ್ತಾ ಇರ್ಬೋದು. ಹಾಗಾಗಿ ಎಲ್ಲರೂ, ನಾವೆಲ್ಲರೂ ಎಲ್ಲರೂ ಹಿರಿಯರಿದ್ದೀರಿ, ನಾವು ದೇವರು ಹಬ್ಬದ ದಿನಗಳಲ್ಲಷ್ಟೇ ಭಗವಂತನ ನೆನಪು ಮಾಡ್ಕೊಳ್ಳೋದು, ದೇವಸ್ಥಾನಕ್ಕೆ ಹೋದಾಗ ನೆನಪು ಮಾಡ್ಕೊಳೋದಕ್ಕಿಂತ ಡೈಲಿ these ಸೂರ್ಯ, ಚಂದ್ರ, ಗಾಳಿ, ಬೆಂಕಿ ಇವೇನು ನಮಗೆ ಇಂಪಾರ್ಟೆಂಟ್ ಇದೆ ಡೈಲಿ ಲೈಫ್ನಲ್ಲಿ. At least one day, one time daily in the night or morning ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಭಗವಂತನಂತೂ ನೋಡೋಕ್ಕಾಗಲ್ಲ, but these things are visible. ಅವರಿಗೆ ಕೃತಜ್ಞತೆ ಹೇಳಿದ್ರೆ ತುಂಬ ಲೈಫ್ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳಿ ಮತ್ತೊಮ್ಮೆ ಜಮಾತೆ ಇಸ್ಲಾಂ ಮತ್ತು ಸದ್ಭಾವನಾ ವೇದಿಕೆ ಮತ್ತು ಭಾವೈಕ್ಯ ಸಂದೇಶ ರಾಯಚೂರು ಇವರು ಆರ್ಗನೈಸ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಸದ್ಭಾವನಾ ವೇದಿಕೆಯಿಂದ ಧನ್ಯವಾದಗಳು ಹೇಳಿ ಮತ್ತೊಮ್ಮೆ ಸ್ವಾಮೀಜಿಯವರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರಿಗೆ, ತಾವೆಲ್ಲರೂ ಬಂದಿದ್ದಾರೆ ಅನ್ನೋ ಎಲ್ಲರಿಗೂ ನಮಸ್ಕಾರ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.